ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಈ ದೇವಿಯ ಹೆಸರು ಹೇಳಿದರೆ ಸಾಕು, ಈ ಮಾಟ ಮಂತ್ರ ವಾಮಾಚಾರಗಳು ಹತ್ತಿರ ಬರಲ್ಲ. ಆ ದೇವಿಯಾದ ಈ ಪ್ರತ್ಯಂಗಿರ ದೇವಿಯ ಅವತಾರ ಹೇಗೆ ಆಯಿತು, ಹಾಗೆ ಅವಳ ಪತಿ ಯಾರು ಎಂದು ತಿಳಿಯೋಣ. ಪ್ರತ್ಯಂಗಿರ ದೇವಿಯು ಶಕ್ತಿ ದೇವಿಯೊಂದಿಗೆ ಸಂಬಂಧ ಹೊಂದಿದ್ದಾಳೆ ಮತ್ತು ಆದಿಪರಾಶಕ್ತಿಯ ಹಲವು ರೂಪಗಳಲ್ಲಿ ಒಂದಾಗಿದೆ. ಅವಳು ಶರಭೇಶ್ವರನ ಪತ್ನಿ, ಅಂದರೆ ಶಿವನ ಒಂದು ಭಾಗ. ಈ ಶರಭೇಶ್ವರನ ದೇಹ ಅರ್ಧ ಭಾಗ ಪ್ರಾಣಿ ಮತ್ತು ಅರ್ಧ ಭಾಗ ಪಕ್ಷಿಯ ರೂಪವನ್ನು ಹೊಂದಿದೆ. ಈ ಪ್ರತ್ಯಂಗಿರ ದೇವಿಗೆ ವಾಮಾಚಾರ ಮತ್ತು ಮಾಟ ಮಂತ್ರದ ಪರಿಣಾಮಗಳನ್ನು ತೆಗೆದುಹಾಕುವ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಇನ್ನು ದೇವಿಯ ಆರಾಧನೆಗೆ ಯಾವ ದಿನ ಸೂಕ್ತ ಅಂತ ನೋಡೋದಾದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತು ಅಮಾವಾಸ್ಯೆ ಹಾಗೂ ಅಷ್ಟಮಿ ತಿ ಅಷ್ಟಮಿ ತಿಥಿ ಬಿದ್ದಾಗ ಈ ಪ್ರತ್ಯಂಗಿರ ದೇವಿಯ ಒಂದು ಆರಾಧನೆ ಮಾಡಿದರೆ ಬಹಳ ಒಂದು ಸೂಕ್ತ, ಹಾಗೆ ಬಹಳ ಪ್ರಶಸ್ತವಾದ ಒಂದು ದಿನಗಳಾಗಿದೆ. ಇನ್ನು ಪ್ರತ್ಯಂಗಿರ ದೇವಿಯು ಶಕ್ತಿಯುತ ದೇವಿಯಾಗಿದ್ದು ನರಸಿಂಹಿಕ, ಅಂದರೆ ಅರ್ಧ ಮಾನವ ಮತ್ತು ಅರ್ಧ ಸಿಂಹದ ಒಂದು ದೇಹವನ್ನು ಹೊಂದಿದ್ದಾಳೆ ಎಂದು ಕರೆಯುತ್ತಾರೆ. ಅವಳು ಭಕ್ತರನ್ನ ನಕಾರಾತ್ಮಕ ಮತ್ತು ದುಷ್ಟ ಪ್ರಭಾವಗಳಿಂದ ರಕ್ಷಿಸುತ್ತಾಳೆ. ಸಿಂಹಿಣಿಯ ಮುಖ ಮತ್ತು ಮಾನವ ದೇಹವನ್ನು ಹೊಂದಿರುವ ಆಕೆಯನ್ನು ಸಾಮಾನ್ಯವಾಗಿ ಗಾಢವರ್ಣದ ದೇವತೆಯಾಗಿ ಚಿತ್ರಿಸಲಾಗುತ್ತದೆ. ಅವಳು ಉಗ್ರ ಮತ್ತು ತಲೆಬುರುಡೆಯ ಮಾಲೆಯನ್ನು ಧರಿಸಿದ್ದಾಳೆ. ತನ್ನ ನಾಲ್ಕು ಕೈಗಳಲ್ಲಿ ಡೋಲು, ತಲೆಬುರುಡೆ, ತ್ರಿಶೂಲ ಮತ್ತು ಸರ್ಪವನ್ನು ಹಿಡಿದಿದ್ದಾಳೆ. ಅವಳ ವಾಹನ ಸಿಂಹ. ಅವಳು ಶಿವ, ಶಕ್ತಿ ದೇವತೆ ಮತ್ತು ವಿಷ್ಣುವಿನ ಸಂಯೋಜನೆಯಾಗಿದೆ. ಅವಳ ಸಿಂಹಿಣಿ ಮುಖ ಮತ್ತು ಮಾನವ ದೇಹವು ಒಳ್ಳೆಯದು ಮತ್ತು ಕೆಟ್ಟದರ ಸಮತೋಲನವನ್ನು ಸಂಕೇತಿಸುತ್ತದೆ. ಇನ್ನು ಈ ದೇವಿಗೆ ಪೂಜೆ ಸಮಯದಲ್ಲಿ ಪಾಯಸ ಮತ್ತು ಪಾನಕ ಹಾಗೆ ಖರ್ಜೂರ ಮತ್ತು ದಾಳಿಂಬೆಯಂತಹ ವಸ್ತುಗಳನ್ನು ಅರ್ಪಿಸಬೇಕು. ಅವುಗಳು ಅವಳ ನೆಚ್ಚಿನ ಆಹಾರಗಳಾಗಿವೆ. ಹಾಗೆ ದೇವಿಗೆ ಕೆಂಪು, ಹಳದಿ ಮತ್ತು ಕಪ್ಪು ಬಣ್ಣಗಳು ತುಂಬ ಒಂದು ಇಷ್ಟಪಡ್ತಾಳೆ. ಆದ್ದರಿಂದ ಪ್ರತ್ಯಂಗಿರ ದೇವಿ ಹೋಮ ಅಥವಾ ಪೂಜೆ ನಡೆಯುವಂಥ ಸಂದರ್ಭದಲ್ಲಿ ನೀವು ಈ ಬಣ್ಣದ ಸೀರೆಗಳನ್ನು ಕೂಡ ನೀಡಬಹುದು. ಹಾಗಿದ್ದರೆ ಈ ಪ್ರತ್ಯಂಗಿರ ದೇವಿಯ ಅವತಾರ ಹೇಗೆ ಆಯಿತು ಎಂಬುದನ್ನು ತಿಳಿಯೋಣ ಬನ್ನಿ. ಶಿವಪುರಾಣ ಮತ್ತು ಮಾರ್ಕಂಡೇಯ ಪುರಾಣದಲ್ಲಿ ಸತ್ಯಯುಗ ಪ್ರಾರಂಭವಾದಾಗ ವಿಷ್ಣು ತನ್ನ ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ಮತ್ತು ಪ್ರಹ್ಲಾದನ ತಂದೆಯಾಗಿದ್ದ ರಾಕ್ಷಸ ರಾಜ ಹಿರಣ್ಯಕಶಿಪುವನ್ನು ಕೊಲ್ಲಲು ಈ ವಿಷ್ಣುವಿನ ನಾಲ್ಕನೇ ಅವತಾರವಾದ ಒಂದು ನರಸಿಂಹನ ಒಂದು ಉಗ್ರ ಅವತಾರವನ್ನು ತೆಗೆದುಕೊಂಡನು ಎಂದು ಹೇಳುತ್ತದೆ. ಅವನು ರಾಕ್ಷಸನ ದೇಹವನ್ನು ಹರಿದು ಅವನ ರಕ್ತವನ್ನು ಕುಡಿದನು. ಇಷ್ಟೆಲ್ಲ ಮಾಡಿದರೂ ಕೂಡ ಈ ನರಸಿಂಹನ ರೋಷ ಕಡಿಮೆಯಾಗಲಿಲ್ಲ. ಅವನು ಜೋರಾಗಿ ಘರ್ಜಿಸುತ್ತಾ ಹೋದನು ಮತ್ತು ಮೂರು ಲೋಕಗಳನ್ನು ನಾಶ ಮಾಡಲು ಬಯಸಿದನು.
ಇತರ ದೇವರುಗಳು ಗಾಬರಿಯಾದರು. ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿ ಕೂಡ ಅವನನ್ನು ಸಮಾಧಾನಪಡಿಸಲು ಸಾಧ್ಯ ಆಗಲಿಲ್ಲ. ಆಗ ಅವರೆಲ್ಲರೂ ಶಿವನ ಬಳಿಗೆ ಹೋಗಿ ಏನಾದರೂ ಮಾಡಿ ನರಸಿಂಹನನ್ನು ಒಲಿಸಿಕೊಳ್ಳುವಂತೆ ಬೇಡಿಕೊಂಡರು. ಶಿವನು ಮೊದಲು ವೀರಭದ್ರನ ರೂಪದಲ್ಲಿ ನರಸಿಂಹನನ್ನು ಸಮೀಪಿಸಿ ಅವನನ್ನು ಶಾಂತಗೊಳಿಸಲು ಪ್ರಯತ್ನಿಸಿದನು. ಆದರೆ ಇದು ನಿರರ್ಥಕವೆಂದು ಸಾಬೀತಾಯಿತು. ಆಗ ಶಿವನು ಶರಭನ ರೂಪವನ್ನು ಪಡೆದನು. ಅದು ಶರಭನ ಒಂದು ರೂಪ ಅಂದರೆ ಒಂದು ಭಾಗ ಒಂದು ಪ್ರಾಣಿಯ ಭಾಗ, ಹಾಗೆ ಇನ್ನು ಅರ್ಧ ಭಾಗ ಪಕ್ಷಿಯ ಭಾಗ ಆಗಿದೆ. ಈ ಶರಭೇಶ್ವರನೇ ಪ್ರತ್ಯಂಗಿರ ದೇವಿಯ ಪತಿಯಾಗಿದ್ದಾನೆ. ಹಾಗೆ ಈ ಶರಭನನ್ನು ನೋಡಿದ ನರಸಿಂಹನು ಗಂಡಬೇರುಂಡ ಎಂಬ ಎರಡು ತಲೆಯ ಹಕ್ಕಿಯ ರೂಪವನ್ನು ಪಡೆದನು. ಇಬ್ಬರೂ ಹಲವು ದಿನಗಳ ಕಾಲ ಜಗಳವಾಡಿದರು. ಅವರ ಹೋರಾಟವನ್ನು ಕೊನೆಗೊಳಿಸಲು ಶಕ್ತಿದೇವಿಯು ಪ್ರತ್ಯಂಗಿರಾವನ್ನು ಸೃಷ್ಟಿಸಿದಳು. ಪ್ರತ್ಯಂಗಿರ ಗರ್ಜನೆಯನ್ನು ಕೇಳಿ ಶರಭ ಮತ್ತು ಗಂಡಬೇರುಂಡ ತಮ್ಮ ಹೋರಾಟವನ್ನು ಕೊನೆಗೊಳಿಸಿದರು. ಪ್ರತ್ಯಂಗಿರಾ ದೇವಿಯನ್ನ ಭಗವಾನ್ ಶಿವ, ವಿಷ್ಣು ಮತ್ತು ಶಕ್ತಿಯ ಸಂಯೋಜಿತ ಶಕ್ತಿಗಳೊಂದಿಗೆ ರಚಿಸಲಾಗಿದೆ. ಆದ್ದರಿಂದ ಅವಳು ಇತರ ದೇವರುಗಳಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದ್ದಾಳೆ. ಮುಂದಿನ ವಿಡಿಯೋದಲ್ಲಿ ಈ ಪ್ರತ್ಯಂಗಿರಾ ದೇವಿಗೆ ಯಾರು ಹೆಸರಿಟ್ಟರು, ಹಾಗೆ ಈ ಪ್ರತ್ಯಂಗಿರಾ ದೇವಿಯ ಒಂದು ಆರಾಧನೆಯನ್ನು ಸ್ವಯಂ ಹನುಮಂತನೇ ನಿಲ್ಲಿಸಲು ಹೋಗಿದ್ದ, ಯಾಕೆ ಅಂತ ಕಾರಣ ತಿಳಿಯೋಣ. ಜೊತೆಗೆ ಶ್ರೀ ಪ್ರತ್ಯಂಗಿರಾ ದೇವಿಯ ಒಂದು ಆರಾಧನೆಯನ್ನು ಹೇಗೆ ಮಾಡಬೇಕು, ಹಾಗೆ ಯಾವ ಮಂತ್ರವನ್ನು ಪಠನೆ ಮಾಡಿದರೆ ನಮಗೆ ವಾಮಾಚಾರ ಮಾಟ ಮಂತ್ರದ ಒಂದು ದೋಷಗಳು ನಮಗೆ ತಟ್ಟೋದಿಲ್ಲ ಎಂದು ತಿಳಿಯೋಣ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ನ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.